HD Revanna ಅವರಿಗೆ ಜೈಲೋ ಬೇಲೋ ಇವತ್ತು ನಿರ್ಧಾರವಾಗುತ್ತೆ. ಮತ್ತೆ ವಶಕ್ಕೆ ಕೇಳ್ತಾರಾ ಎಸ್ಐಟಿ ಅಧಿಕಾರಿಗಳು? ಇವತ್ತೇ ನಿರ್ಧಾರವಾಗುತ್ತಾ ರೇವಣ್ಣ ಅವರ ಬೇಲ್ ಭವಿಷ್ಯ ಅನ್ನುವಂತಹ ಪ್ರಶ್ನೆ ಇದೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಇವತ್ತು ಅರ್ಜಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಬೆಳಗ್ಗೆ 11 ಗಂಟೆ ನಂತರ ವಿಚಾರಣೆಗೆ ಬರಲಿದೆ ರೇವಣ್ಣ ಅವರ ಬೇಲ್ ಅರ್ಜಿ. ಎಸ್ಐಟಿ ಕಸ್ಟಡಿಯಲ್ಲಿ ಇರುವಾಗಲೇ ಜಾಮೀನಿಗಾಗಿ ರೇವಣ್ಣ ಅವರು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ರೇವಣ್ಣ ಪರ ಹಿರಿಯ ವಕೀಲ CV Nagesh ವಾದ ಮಂಡನೆಯನ್ನ ಕೂಡ ಮಾಡಿದ್ದಾರೆ. ಇವತ್ತು ರೇವಣ್ಣ ಎಸ್ಐಟಿ ಕಸ್ಟಡಿ ಅವಧಿಯೂ ಕೂಡ ಅಂತ್ಯವಾಗ್ತಾ ಇದೆ. ಹೀಗಾಗಿ ರೇವಣ್ಣ ಅವರಿಗೆ ಬೇಲ್ ಆಗತ್ತಾ ಜೈಲ್ ಆಗತ್ತಾ ಅನ್ನುವಂತಹ ಕುತೂಹಲ ಇದೆ. ಮತ್ತೆ ವಶಕ್ಕೆ ನೀಡುವಂತೆ ಎಸ್ಐಟಿ ಮನವಿಯನ್ನ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಹಾಗಿದ್ರೆ ರೇವಣ್ಣ ಅವರ ಪರವಾಗಿ ವಕೀಲರು ಏನು ವಾದವನ್ನ ಮಂಡನೆ ಮಾಡಿದ್ರು, ಜೊತೆಗೆ ಮಾಡಬಹುದು ಅಂತ ಹೇಳಿ ಕೂಡ ನಾವು ಹೇಳೋದಾದ್ರೆ, ಕಿಡ್ನಾಪ್ ಕೇಸ್ನಲ್ಲಿ ಸಾಕ್ಷಿಗಳೇ ಇಲ್ಲ. ರೇವಣ್ಣ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ. ಎಸ್ಐಟಿ ಇನ್ನೂ ಕೂಡ ಪ್ರಾಥಮಿಕ ತನಿಖೆಯನ್ನೇ ನಡೆಸ್ತಾ ಇದೆ. ಎಸ್ಐಟಿ ಮುಂದೆ ಸಂತ್ರಸ್ತ ಮಹಿಳೆ ಗೊಂದಲದ ಹೇಳಿಕೆಯನ್ನ ನೀಡಿದ್ದಾರೆ. ತನ್ನನ್ನ ಎಸ್ಐಟಿ ಅವರೇ ಕರೆದುಕೊಂಡು ಬಂದಿರುವುದಾಗಿ ಮಾಹಿತಿಯನ್ನ ನೀಡಿದ್ದಾರೆ. ನ್ಯಾಯಾಧೀಶರ ಮುಂದೆ ನೀಡಿರುವಂತಹ ಹೇಳಿಕೆಯಲ್ಲೂ ಕೂಡ ಗೊಂದಲ ಇದೆ. ಎಸ್ಐಟಿ ಕಸ್ಟಡಿಯಲ್ಲಿ ಇರುವಾಗ ಜಾಮೀನು ನೀಡಬಹುದು, ಪೊಲೀಸ್ ಕಸ್ಟಡಿಗೂ ಜಾಮೀನಿಗೂ ಸಂಬಂಧ ಇಲ್ಲ. ಸಾಕಷ್ಟು ಪ್ರಕರಣಗಳಲ್ಲಿ ಕಸ್ಟಡಿಯಲ್ಲಿ ಇರುವಾಗಲೇ ಬೇಲನ್ನ ಕೊಡಲಾಗಿದೆ. ಸುಪ್ರೀಂ ಕೋರ್ಟ್ನ ಹಲವು ತೀರ್ಪುಗಳ ಪ್ರತಿಯನ್ನ ಲಗತ್ತಿಸಿ ವಕೀಲರು ಅಂದ್ರೆ CV Nagesh ಅವರು ವಾದ ಮಂಡನೆಯನ್ನ ಮಾಡಿದ್ರು. ಜೊತೆಗೆ ಇವತ್ತು ಕೂಡ ಮನವಿಯನ್ನ ಮಾಡಲಿದ್ದಾರೆ CV Nagesh ಅವರು. HD Revanna ಅವರ ಪರವಾಗಿ ಬೇಲ್ ಭವಿಷ್ಯ ಏನಾಗುತ್ತೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಇನ್ನು ಎಸ್ಐಟಿ ಪರ ವಕೀಲರು ಹಾಗಿದ್ರೆ ಏನು ವಾದವನ್ನ ಇವತ್ತು ಮಾಡಬಹುದು, ಜೊತೆಗೆ ಮಾಡಿದ್ರು ಅಂತ ಹೇಳಿ ಕೂಡ ನೋಡೋದಾದ್ರೆ, ಕಿಡ್ನಾಪ್ ಕೇಸ್ನಲ್ಲಿ ಸಾಕ್ಷಿಗಳು ಇದೆ. ಖುದ್ದು ಸಂತ್ರಸ್ತೆ ಪುತ್ರನೇ ರೇವಣ್ಣ ವಿರುದ್ಧ ದೂರನ್ನ ನೀಡಿದ್ದಾನೆ. ಇನ್ನು ತೋಟದ ಮನೆಯಲ್ಲಿ ರೇವಣ್ಣ ಅವರ ಆಪ್ತ ಇರಿಸಿಕೊಂಡಿದ್ದ. ಜೊತೆಗೆ HD Revanna ಅವರು ಪ್ರಭಾವಿ ರಾಜಕಾರಣ ಆಗಿದ್ದಾರೆ. ಜೊತೆಗೆ ತನಿಖೆ ಮೇಲೆ ರೇವಣ್ಣ ಪ್ರಭಾವವನ್ನ ಬೀರಬಹುದು. ಪ್ರಭಾವಿ ಆಗಿರುವುದರಿಂದಾಗಿ ತನಿಖೆಯ ಮೇಲೂ ಕೂಡ ಪ್ರಭಾವವನ್ನ ಬೀರಬಹುದು. ಸೊ ಎಸ್ಐಟಿ ಈಗಾಗಲೇ ಹಲವು ಮಾಹಿತಿಯನ್ನ ಕೂಡ ಕಲೆ ಹಾಕಿದೆ. ಎಸ್ಐಟಿ ಮುಂದೆ ಸಂತ್ರಸ್ತ ಕಿಡ್ನಾಪ್ ಬಗ್ಗೆ ಹೇಳಿದ್ದಾರೆ. ಜಡ್ಜ್ ಮುಂದೆಯೂ ಕೂಡ ಆರೋಪದ ಬಗ್ಗೆ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಎಸ್ಐಟಿ ಕಸ್ಟಡಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಬೇಲ್ ಕೊಡಲು ಬರುವುದಿಲ್ಲ ಅಂತ ಹೇಳಿ ಇವತ್ತು ವಾದವನ್ನ ಮಂಡನೆ ಮಾಡಲಿದ್ದಾರೆ ಅನು ಜಗದೀಶ್ ಅವರು. ಇವತ್ತು ಇದು ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣ, ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಬೇಲ್ ಕೊಡಲು ಬರುವುದಿಲ್ಲ ಅಂತ ಹೇಳಿ ಇನ್ನು ಎಸ್ಪಿಪಿ ಅವರು ಜಗದೀಶ್ ಅವರು ವಾದ ಮಂಡನೆಯನ್ನ ಇವತ್ತು ಮಾಡಲಿದ್ದಾರೆ. ಎಸ್, ಜಾಮೀನ ವಿಚಾರವಾಗಿಯೂ ಕೂಡ ವಾದ ಮಂಡನೆಯನ್ನ ಮಾಡಿದ್ರು. CV Nagesh ಹಾಗೂ ಜಗದೀಶ್ ಅವರ ನಡುವೆ ವಾದ ಮಂಡನೆಯಾಗಿತ್ತು. ಜೊತೆಗೆ ಬೇಲ್ ಸಿಕ್ಕಿರಲಿಲ್ಲ. ಎಸ್ಐಟಿ ಕಸ್ಟಡಿಯಲ್ಲಿ ಇದ್ರು HD Revanna ಅವರು. ಜೊತೆಗೆ ಇವತ್ತು 11 ಗಂಟೆಗೆ ವಿಚಾರಣೆ ಕೂಡ ಇದೆ. ಸೊ ಇವರ ಒಂದು ವಿಚಾರಣೆಗೆ ಬೇಲ್ ಅರ್ಜಿ ಇವತ್ತು ಬರಲಿದೆ. ಏನಾಗುತ್ತೆ ಹಾಗಾದ್ರೆ ಬೇಲ್ ಭವಿಷ್ಯ ಅನ್ನುವಂತಹ ಪ್ರಶ್ನೆ ಇದೆ. ಸೊ ಇವತ್ತು ಕೂಡ ವಾದ ಮಂಡನೆಯನ್ನ ಮಾಡಲಿದ್ದಾರೆ ಇಬ್ಬರು ಕಡೆಯ ಲಾಯರ್ಸ್ಗಳು. ಸೊ ಏನ್ ಆಗತ್ತೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ.
HD.